ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಅವತಾರ ಸಮಾಪ್ತಿಗೆ ಸಮ್ಮತಿಸಿದ್ದು ಎಂಬ ನೂರ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಮುನಿಯು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಾನು ಬಂದ ಕಾರ್ಯವನ್ನು ಕೇಳು. ನಾನು ಯಮ, ಬ್ರಹ್ಮದೇವನಿಂದ ಪ್ರೇರಿಸಲ್ಪಟ್ಟು ಇಲ್ಲಿಗೆ ಬಂದೆನು. ನಿನ್ನ ಪೂರ್ವ ಜನ್ಮದಲ್ಲಿ ಮಾಯೆಯಿಂದ ಸೃಜಿಸಲ್ಪಟ್ಟ ಕಾಲಪುರುಷನೇ ನಾನು. ನಾನು ನಿನಗೆ ಪುತ್ರನು. ಬ್ರಹ್ಮನು ಹೇಳಿದ್ದೇನೆಂದರೆ, ಶ್ರೀರಾಮ, ಪ್ರಳಯ ಕಾಲದಲ್ಲಿ ಸಮಸ್ತ ಲೋಕಗಳನ್ನು ಉದರದಲ್ಲಿ ಇರಿಸಿಕೊಂಡು ಸಮುದ್ರ ಜಲದಲ್ಲಿ ಮಲಗಿದ್ದು ನನ್ನನ್ನು ನಿನ್ನ ನಾಭಿ ಕಮಲದಲ್ಲಿ ಸೃಷ್ಟಿಸಿದೆ. ಅನಂತರದಲ್ಲಿ ಮಾಯೆಯಿಂದ ಅನಂತವೆಂಬ ಮಹಾಪುರುಷನನ್ನು, ಮಧುಕೈಟಭರೆಂಬ ರಾಕ್ಷಸರನ್ನು ಸೃಷ್ಟಿಸಿದೆ. ನನ್ನನ್ನು ನಾಭಿ ಕಮಲದಲ್ಲಿ ಸೃಷ್ಟಿಸಿ ಪ್ರಜಾ ಸೃಷ್ಟಿ ಕರ್ಮದಲ್ಲಿ ಪ್ರತಿಷ್ಠೆ ಮಾಡಿದೆಯಾದ ಕಾರಣ ನಾನು ಜಗತ್ಪತಿಯಾಗಿ ನಿನ್ನನ್ನು ಉಪಾಸನೆ ಮಾಡಿಕೊಂಡಿದ್ದೇನೆ. ಭೂತ ಪ್ರೇತಗಳನ್ನು ನೀನೇ ಕಾಲ ಕಾಲದಲ್ಲಿಯೂ ರಕ್ಷಿಸುವವನಾಗಿದ್ದೀಯೆ. ಲೋಕ ಸಂರಕ್ಷಣಾರ್ಥವಾಗಿ ಅದಿತಿ ದೇವಿಯಲ್ಲಿ ವಿಷ್ಣುವಾಗಿ ಅವತಾರವನ್ನು ಮಾಡಿ ಸಹೋದರರಾದ ಇಂದ್ರಾದಿಗಳಿಗೆ ಸಂತೋಷವನ್ನು ಉಂಟು ಮಾಡಿದೆ. ಲೋಕವೆಲ್ಲವೂ ರಾವಣನ ಬಾಧೆಯಿಂದ ಪೀಡಿಸಲ್ಪಡುತ್ತಿರಲು ರಾಕ್ಷಸ ವಧಾರ್ಥವಾಗಿಯೂ ಧರ್ಮ ಸ್ಥಾಪನಾರ್ಥವಾಗಿಯೂ ರಾಮಾವತಾರವನ್ನು ಮಾಡಿ ಭೂಲೋಕದಲ್ಲಿ ಹತ್ತು ಸಾವಿರ ವರುಷಗಳು ಇರುವುದಾಗಿ ನೀನು ಸಂಕಲ್ಪ ಮಾಡಿ ಈಗ ಆ ಕಾರ್ಯಗಳು ಈಡೇರಿ ಸಂಕಲ್ಪ ಕಾಲವೂ ಮೀರಿತು. ರಾವಣನಿಂದ ಪೀಡಿತವಾಗಿದ್ದ ಲೋಕಗಳನ್ನು ಕಾಪಾಡುವುದಾಗಿ ನೀನು ಮಾಡಿದ್ದ ಸಂಕಲ್ಪವು ಪೂರ್ಣವಾಯಿತು. ಪ್ರಜೆಗಳ ಉಪಕಾರಾರ್ಥವಾಗಿ ಇನ್ನೂ ಇರಬೇಕೆಂಬ ಇಚ್ಛೆ ನಿನಗಿರುವುದಾದರೆ ನಿನ್ನ ಚಿತ್ತಕ್ಕೆ ಸಂಬಂಧ ಸರಿ ಬಂದ ಹಾಗೆ ಮಾಡಬಹುದು ಎಂದು ಬ್ರಹ್ಮದೇವನು ಹೇಳಿ ಕಳಿಸಿರುವನು. ಇದೇ ನಾನು ಬಂದ ಉದ್ದೇಶ. ನೀನು ಸ್ವರ್ಗಲೋಕವನ್ನು ಆಶ್ರಯಿಸುವ ಪಕ್ಷದಲ್ಲಿ ಅಲ್ಲಿರುವ ಇಂದ್ರಾದಿಗಳೆಲ್ಲರೂ ಸನಾಥರಾಗುವರು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಅತ್ಯಂತ ಪ್ರೀತಿಯುಕ್ತನಾಗಿ ಯಮನನ್ನು ಕುರಿತು, ಎಲೈ ತಾಪಸನೆ, ನಾನು ಮೂರು ಲೋಕಕ್ಕೂ ಹಿತಾರ್ಥವಾದ ಕಾರ್ಯವನ್ನೇ ಮಾಡುವೆನು. ಹೇಗಾದರೂ ದೇವತೆಗಳಿಗೆ ಹಿತವಾಗುವ ಪ್ರಕಾರದಲ್ಲಿ ಮಾಡುವೆನು. ಪಿತಾಮಹನ ವಾಕ್ಯಾನುಸಾರವಾಗಿ ಈ ಅವತಾರವನ್ನು ಉಪಸಂಹಾರ ಮಾಡುತ್ತೇನೆ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.